ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಂತ ನನ್ನ ಭಾವನೆ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಯಾಗಿರುವಂತಹ ಬಿಸಿ ಬಿಸಿಯಾದ ಬೋಂಡವನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ಚಳಿಗಾಲದಲ್ಲಿ ಈ ಥರ ಏನಾದರೂ ಗರಿ ಗರಿಯಾಗಿರುವಂತಹ ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತೆ ಸ್ನೇಹಿತರೆ. ಆಗ ನಾವು ಒಂದು ಸಲ ಈ ಥರ ಬೋಂಡವನ್ನು ಮಾಡಿಕೊಂಡು ತಿಂದರೆ ಬಾಯಿಗೆ ತುಂಬ ಟೇಸ್ಟ್ ಸಿಗುತ್ತೆ ಸ್ನೇಹಿತರೆ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ನೀಡಿ ಸ್ನೇಹಿತರೆ. ಇದು ಒಳಗಡೆ ಸ್ವಲ್ಪ ಮೃದುವಾಗಿ, ಹೊರಗಡೆ ಸ್ವಲ್ಪ ಗರಿ ಗರಿಯಾಗಿ ಇರುತ್ತೆ ಸ್ನೇಹಿತರೆ. ತಿನ್ನಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡೋಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ ಈ ವಿಧಾನದಲ್ಲಿ. ಇನ್ನು ಇದಕ್ಕೆ ಬೇಕಾಗುವ ಪದಾರ್ಥಗಳು: 1 ಕಪ್ನಷ್ಟು ಕಡಲೆ ಹಿಟ್ಟು, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಸೋಂಪು, ಒಂದು ದಾಲ್ಚಿನ್ನಿ ಚಕ್ಕೆ, 2 ಲವಂಗವನ್ನು ಉರುಳು ಕಲ್ಲಿನಲ್ಲಿ ಹಾಕ್ಕೊಂಡು ಕುಟ್ಕೋಬೇಕು ಸ್ನೇಹಿತರೆ. ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಅಡುಗೆ ಸೋಡಾ ತಗೊಂಡಿದ್ದೀನಿ. ಇನ್ನು 2 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಯಾರ್ಯಾರಿಗೆ ಬೋಂಡ ಅಂದರೆ ಇಷ್ಟ ಅವರು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಒಂದು ಬಟ್ಲಿಗೆ ನಾವು ತಗೊಂಡಿರುವ ಜೀರಿಗೆಯನ್ನು ಕೈಯಿಂದ ಈ ಥರ ಸ್ವಲ್ಪ ಇಸುಕ್ಬಿಟ್ಟು ಅದಕ್ಕೆ ಸೇರಿಸ್ಕೋಬೇಕು. ಹಾಗೆ ಗರಂ ಮಸಾಲೆ, ಸೋಂಪು, ಉಪ್ಪು, ಅಡುಗೆ ಸೋಡಾ, ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು ಇವೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈಯಿಂದಾನೇ ಇಸ್ಕೋಬೇಕು ಸ್ನೇಹಿತರೆ. ಈ ಥರ ಇವೆಲ್ಲವನ್ನು ಕೈಯಿಂದ ಹಿಸ್ಕೊಳ್ಳೋದ್ರಿಂದ ಬೋಂಡ ತಿನ್ನುವಾಗ ಅದರ ಫ್ಲೇವರ್ ಚೆನ್ನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕೆ ಈ ಥರ ನಾವು ಹಿಸ್ಕೋಬೇಕು. ಯಾರಿಗೆ ಖಾರ ತಿನ್ನಬೇಕು ಅನಿಸುತ್ತೋ ಅಂಥವರು ಸ್ನೇಹಿತರೆ ಈ ಥರ ಒಂದು ಸಲ ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈಗ ಬಟ್ಲಿಗೆ ನಾವು ಕಟ್ ಮಾಡಿಕೊಂಡಿರುವ ಈರುಳ್ಳಿಯನ್ನು ಸೇರಿಸ್ಕೊಂಡು, ಈರುಳ್ಳಿಯನ್ನು ಅಷ್ಟೇ ಸ್ನೇಹಿತರೆ ಸ್ವಲ್ಪ ಕೈಯಿಂದ ಹಿಸ್ಕೋಬೇಕು ಸ್ನೇಹಿತರೆ. ನಮ್ಮ ಅಮ್ಮಗೆ ಬೋಂಡ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಅವರು ನಮ್ಮ ಮನೆಗೆ ಬಂದಾಗ ತಪ್ಪದೇ ನಾನು ಬೋಂಡನ್ನು ಈ ಥರ ಮಾಡಿ ಇಡ್ತೀನಿ ಸ್ನೇಹಿತರೆ. ಅವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಇದಕ್ಕೆ ಸ್ನೇಹಿತರೆ, ನೀವು ಬೇಕಾದರೆ ಮೆಂತ್ಯ ಸೊಪ್ಪು ಅಥವಾ ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಕೊನೆಯಲ್ಲಿ ನಾವು ಹಾಕ್ಕೋಬೋದು, ಇನ್ನೂ ರುಚಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ಇದನ್ನು ಹಿಸ್ಕೊಂಡಿರೋದಾಗಿದೆ ಸ್ನೇಹಿತರೆ. ಈಗ ನಾವು ತಗೊಂಡಿರುವ ಕಡಲೆ ಹಿಟ್ಟನ್ನು ಅದಕ್ಕೆ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ನೀರು ಹಾಕೋದಕ್ಕಿಂತ ಮೊದಲೇ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಸಮವಾಗಿ ಇರುತ್ತೆ ಸ್ನೇಹಿತರೆ. ಹೀಗೆ ಮಿಕ್ಸ್ ಮಾಡಿಕೊಂಡಿದ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ನಾವು ಕಲಿಸ್ಕೋಬೇಕು ಸ್ನೇಹಿತರೆ. ಒಂದೇ ಸತಿಗೆ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ನೀರು ನೀರಾಗೋಗುತ್ತೆ ಸ್ನೇಹಿತರೆ, ಚೆನ್ನಾಗಿರಲ್ಲ. ಬೋಂಡ ಮಾಡೋಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು ಸ್ನೇಹಿತರೆ, ಆವಾಗಲೇ ಬೋಂಡ ಚೆನ್ನಾಗಿ ಬರುತ್ತೆ. ನಾನು ಹೆಂಗೂ ಬೋಂಡಾದ ವಿಡಿಯೋ ಮಾಡಿಲ್ಲ ಸ್ನೇಹಿತರೆ, ಅದಕ್ಕಾಗಿ ನಾನು ವಿಡಿಯೋ ಮಾಡಿಬಿಟ್ಟು ನಿಮಗೂ ಸಹ ಶೇರ್ ಮಾಡೋಣಂತ ವಿಡಿಯೋ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ ಬೋಂಡ. ನಾವು ಅಡುಗೆ ಮಾಡುವಾಗ ಇಷ್ಟಪಟ್ಟು ಮಾಡಬೇಕು ಸ್ನೇಹಿತರೆ, ಆವಾಗಲೇ ಆ ಅಡುಗೆ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವುದಕ್ಕೂ ನಾವು ಆತುರ ಪಡಬಾರದು. ಬೋಂಡ ಮಾಡೋಕ್ಕೆ ಹಿಟ್ಟನ್ನು ಕಲಿಸ್ಕೊಂಡಿರೋದು ಆಗಿದೆ ಸ್ನೇಹಿತರೆ. ಮೊಸರಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು ಸ್ನೇಹಿತರೆ. ನೋಡಿ, ಈ ಥರ ಕೈಗೆ ಎತ್ಕೊಳ್ಳುವಾಗ ಸ್ವಲ್ಪ ಉಂಡೆ ಥರ ಬರಬೇಕು ಸ್ನೇಹಿತರೆ. ಆ ಥರ ನಾವು ಕಡಲೆ ಹಿಟ್ಟನ್ನು ಕಲಿಸ್ಕೋಬೇಕು ಸ್ನೇಹಿತರೆ. ಇವಾಗ ನಾವು ಕಲಿಸ್ಕೊಂಡಿರುವ ಹಿಟ್ಟನ್ನು 10 ನಿಮಿಷ ರೆಸ್ಟ್ಗೆ ಬಿಡಿ ಸ್ನೇಹಿತರೆ. ಈಗ ಬೋಂಡ ಮುಳುಗುವಷ್ಟು ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಬಿಸಿ ಆಗೋಕ್ಕೆ ಬಿಡಿ ಸ್ನೇಹಿತರೆ. ಎಣ್ಣೆಯನ್ನು ಚೆನ್ನಾಗಿ ಎಣ್ಣೆ ಬಿಸಿ ಆಗಬೇಕು ಸ್ನೇಹಿತರೆ. ನೋಡಿ, ಹಿಟ್ಟನ್ನು ಹಾಕಿದ ತಕ್ಷಣ ಎಣ್ಣೆಗೆ ಅದು ಮೇಲೆ ಎದ್ದು ಬರಬೇಕು ಸ್ನೇಹಿತರೆ. ಆಗ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ನಾವು ಕಲಿಸ್ಕೊಂಡಿರುವಂತಹ ಬೋಂಡ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಎಣ್ಣೆಗೆ ಬಿಟ್ಕೊತ ಬರಬೇಕು ಸ್ನೇಹಿತರೆ. ಬೋಂಡವನ್ನು ಎಣ್ಣೆಗೆ ಬಿಟ್ಟ ತಕ್ಷಣ ನೋಡಿ ಸ್ನೇಹಿತರೆ, ಮೇಲೆ ಎದ್ದು ಬರಬೇಕು. ಅಷ್ಟು ಚೆನ್ನಾಗಿ ನಾವು ಎಣ್ಣೆಯನ್ನು ಕಾಯಿಸ್ಕೋಬೇಕು ಸ್ನೇಹಿತರೆ, ಇಲ್ಲಾಂದರೆ ಚೆನ್ನಾಗಿರಲ್ಲ ಬೋಂಡ, ಎಣ್ಣೆ ಎಣ್ಣೆ ಇರುತ್ತೆ ಸ್ನೇಹಿತರೆ ತಿನ್ನುವಾಗ. ಎಲ್ಲರೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಆದರೆ ಯಾರೂ ಲೈಕ್ ಮಾಡ್ತಾ ಇಲ್ಲ. ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನೀವು ಮಾಡಿದಂತಹ ಬೋಂಡ ಇದೇ ವಿಧಾನದಲ್ಲಿ ಹೇಗೆ ಬಂದಿದೆ ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಸ್ನೇಹಿತರೆ. ನಾವು ಬೋಂಡ ಮಾಡುವಾಗ ಒಂದು ದಾಲ್ಚಿನ್ನಿ ಚಕ್ಕೆ, 2 ಲವಂಗವನ್ನು ಕುಟ್ಟಿ ಹಾಕೋದ್ರಿಂದ ಬೋಂಡಕ್ಕೆ ವಿಶೇಷವಾದ ಫ್ಲೇವರು ರುಚಿ ಬರುತ್ತೆ ಸ್ನೇಹಿತರೆ. ಬೋಂಡ ಅಂದರೆ ದಾಲ್ಚಿನ್ನಿ, ಚಕ್ಕೆ, ಲವಂಗ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಒಂದ್ಸಲ ನೀವು ಹಾಕಿ ಮಾಡಿ ಸ್ನೇಹಿತರೆ. ಬೋಂಡ ಹೇಗೆ ಬಂದಿದೆ ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಈಗ ಸ್ನೇಹಿತರೆ, ಬೋಂಡವನ್ನು ತಿರುಗಿಸ್ಕೋಬೇಕು ಸ್ನೇಹಿತರೆ. ಕೈ ಬಿಡದಿರ ಅವು ಕೆಂಪಗೆ ಆಗೋ ತನಕ ನಾವು ಆ ಕಡೆ ಈ ಕಡೆ ತಿರುಗಿಸ್ಕೊತಾ ಇರಬೇಕು ಸ್ನೇಹಿತರೆ. ಆಗ ಚೆನ್ನಾಗಿ ಅವು ಒಳಗಡೆ ಹಿಟ್ಟು ಹಿಟ್ಟು ಇಲ್ದಿರ ಚೆನ್ನಾಗಿ ಬೇಯುತ್ತೆ ಸ್ನೇಹಿತರೆ. ಒಳಗಡೆನೂ ಹೊರಗಡೆ ಗರಿ ಗರಿಯಾಗಿ ರುಚಿಯಾಗಿರುತ್ತೆ ಸ್ನೇಹಿತರೆ. ಕಳಿಸ್ಕೊತಾನೆ ಇರಬೇಕು ಆ ಕಡೆ ಈ ಕಡೆ ಕೆಂಪಗೆ ಆಗೋ ತನಕ. ನೋಡಿ ಸ್ನೇಹಿತರೆ, ಸ್ವಲ್ಪ ಕೆಂಪಗೆ ಆಗಿದೆ, ಇನ್ನೂ ಸ್ವಲ್ಪ ಕೆಂಪಗೆ ಆಗಬೇಕು ಸ್ನೇಹಿತರೆ. ಈ ಥರ ಸ್ನೇಹಿತರೆ, ಕೇವಲ 10 10 ನಿಮಿಷದಲ್ಲಿ ನಾವು ರುಚಿಕರವಾದ ಬೋಂಡವನ್ನು ನಮ್ಮ ಮನೆಗಳಲ್ಲಿ ನಾವು ಮಾಡಿಕೊಂಡು ತಿನ್ನಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ ಬೋಂಡ. ನಮ್ಮ ವಿಡಿಯೋಸ್ಗಳನ್ನು ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಇಂತಹ ಒಳ್ಳೆಯ ವಿಡಿಯೋಗಳು ಮುಂದೆ ನಾನು ಮಾಡ್ತೀನಿ. ನಾವು ಮಾಡಿದಂತಹ ಬೋಂಡ ರೆಡಿ ಆಯಿತು ಸ್ನೇಹಿತರೆ. ನೋಡು, ಕೆಂಪಗೆ ಆಗಿದೆ ಸ್ನೇಹಿತರೆ. ಈಗ ನಾನು ಎಣ್ಣೆಯಿಂದ ತೆಗೆದುಬಿಟ್ಟು ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ತುಂಬ ರುಚಿಯಾಗಿ ಬಂದಿದೆ ಸ್ನೇಹಿತರೆ ಬೋಂಡ. ಈ ವಿಧಾನದಲ್ಲಿ ನೀವು ಒಂದು ಸಲ ಮಾಡಿ ತಿನ್ನಿ ಸ್ನೇಹಿತರೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರ. ಮರೀದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡಿ ಸ್ನೇಹಿತರೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ನನ್ನ ಭಾವನೆ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ.